ಜಯ ಹೋಲ್ಸೇಲ್ ಸ್ಯಾರೀಸ್ ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ ಎಂಬತ್ತು ರೂಪಾಯಿಯಿಂದ ಹಿಡಿದು ಹತ್ತು ಸಾವಿರದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ cloth Bazaar, M G road, Raichur. Mobile number seven six one nine one six eight seven eight five ಹಾಗೂ nine zero one nine four three five nine double eight. Karnataka ರಾಜ್ಯ ಸರ್ಕಾರಿ ನೌಕರರ ಸಂಘವು ಪ್ರತಿ ವರ್ಷದಂತೆ ಈ ವರ್ಷವೂ ರಾಜ್ಯ ಸರ್ಕಾರಿ ನೌಕರರ ಮಕ್ಕಳ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸತ್ಯ ಗಾರ್ಡನ್ ಹೋಟೆಲ್, ವಿನಯ್ ರೆಸಿಡೆನ್ಸಿ ಹತ್ತಿರ ಸಿಂಧನೂರಿನಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೃಷ್ಣ ಶಾವಂತಗೇರ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿಯವರ ಅಧ್ಯಕ್ಷತೆಯಲ್ಲಿ ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತು ಬಳ್ಳಾರಿ ಜಿಲ್ಲೆಗಳ ಐದುನೂರ ಐವತ್ತೆರಡು ಮಕ್ಕಳಿಗೆ ನಡೆಯುವ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಲ ಬ್ರಹ್ಮ ವಾಮದೇವ ಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳು ಹಂಪಿ, ಸಾವಿರ ದೇವರ ಸಂಸ್ಥಾನ ಮಠ ಎಮ್ಮಿಗನೂರು ಇವರು ವಹಿಸುವರು ಎಂದರು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಿರಿಯ ತೊಗಲುಗೊಂಬೆ ಕಲಾವಿದರು ಹಾಗೂ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆ ಖ್ಯಾತರ ಇವರು ನೆರವೇರಿಸುತ್ತಿದ್ದು, ಉಪನ್ಯಾಸಕರಾಗಿ ಮಾನವ ಮನಸ್ಥಿತಿ ತರಬೇತುದಾರರು, ಸ್ಫೂರ್ತಿದಾಯಕ ಭಾಷಣಕಾರರಾದ ಮಹೇಶ್ ಮಸಾಲ ಅವರು ಭಾಗವಹಿಸುವರು.
ಹಾಗೂ ರಾಜ್ಯ ಸಂಘದ ಪದಾಧಿಕಾರಿಗಳು, ನಾಲ್ಕು ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಪದಾಧಿಕಾರಿಗಳು, ಸರ್ಕಾರಿ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಕೋರಿದರು.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಆ, ಪ್ರತಿ ವರ್ಷದಂತೆ ಆ, ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದೀಗ ನಾಲ್ಕು ಜಿಲ್ಲೆಗಳ ಅಂದರೆ ರಾಯಚೂರು, ಕೊಪ್ಪಳ, ವಿಜಯನಗರ ಹಾಗೂ ಬಳ್ಳಾರಿ ಈ ನಾಲ್ಕು ಜಿಲ್ಲೆಗಳ ಪ್ರತಿಭಾನ್ವಿತ ಮಕ್ಕಳ ಪ್ರತಿಭಾ ಪುರಸ್ಕಾರವನ್ನು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸತ್ಯ ಗಾರ್ಡನ್ನಲ್ಲಿ ಇದೇ ಭಾನುವಾರ ದಿನಾಂಕ ಹತ್ತನೇ ತಾರೀಕು ಹಮ್ಮಿಕೊಂಡಿದೆ. ಈ ಒಂದು ಪ್ರತಿಭಾನ್ವಿತ ಮಕ್ಕಳ ಒಂದು ಮಕ್ಕಳ ಒಂದು ಆಶೀರ್ವಚನವನ್ನು ನೀಡಲು ನಮ್ಮ ರಾಜ್ಯ ಸಂಘವು ಆ, ಕೋರಿಕೊಂಡಾಗ ಶ್ರೀ ಶ್ರೀ ಶಟಸ್ಥಲ ಬ್ರಹ್ಮ ವಾಮದೇವ ಮಹಂತ ಶಿವಾಚಾರ್ಯ ಸ್ವಾಮಿಗಳು ಹಂಪಿ ಸಾವಿರ ದೇವರ ಮಠ ಆ, ಎಮ್ಮಿಗನೂರವರು ಒಪ್ಪಿಕೊಂಡಿದ್ದು ಮಕ್ಕಳಿಗೆ ಆಶೀರ್ವಚನವನ್ನು ನೀಡಲಿದ್ದಾರೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ವಿನೂತನವಾಗಿ ವಿಶೇಷ ಸಾಧಕರನ್ನ ಮೂಲಕ ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅನುಮತಿಯ ಮೇರೆಗೆ ಶ್ರೀಮತಿ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆಖ್ಯಾತರು, ಹಿರಿಯ ತೊಗಲುಗೊಂಬೆ ಕಲಾವಿದರಾಗಿರ್ತಕ್ಕಂಥವರು ಹಾಗೂ ಇತ್ತೀಚೆಗೆ ಪದ್ಮಶ್ರೀ ಪುರಸ್ಕೃತರು, ಕೊಪ್ಪಳ ಜಿಲ್ಲೆ, ಇವರನ್ನ ನಮ್ಮ ಒಂದು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಹ್ವಾನಿಸ್ತಾ ಇದ್ದೇವೆ. ಹಾಗೆಯೇ ಒಂದು ಅಂತಾರಾಷ್ಟ್ರೀಯ ಖ್ಯಾತಿಯ ಒಂದು ಮಕ್ಕಳಿಗೆ ಮತ್ತು ಮಾನವ ಒಂದು ಆ, ವಿದ್ವತ್ತಿಗೆ ಸಂಬಂಧಪಟ್ಟಂಗೆ ಆ, ವಿವಿಧ ರೀತಿಯ ಕೌಶಲ್ಯಗಳನ್ನು ಬೆಳೆಸುವ ನಿಟ್ಟಿನಲ್ಲಿ ಬಹಳಷ್ಟು ಸೆಮಿನಾರ್ಗಳನ್ನು ಮಾಡಿರ್ತಕ್ಕಂಥ ಆ, ಹಿರಿಯರು ಆಗಿರ್ತಕ್ಕಂಥ ಶ್ರೀ ಮಹೇಶ್ ಮಾಷಾಳ್ ಮಾಷಾಳ್ರವರು ಒಂದು ಸ್ಫೂರ್ತಿದಾಯಕ ಭಾಷಣವನ್ನು ಮಾಡುವ ಮೂಲಕ ಈ ಪ್ರತಿಭಾನ್ವಿತ ಮಕ್ಕಳಿಗೆ ಇನ್ನಷ್ಟು ಪ್ರೇರಣೆಯನ್ನು ಕೊಡಲಿದ್ದಾರೆ. ಈ ಒಂದು ಸಮಾರಂಭದ ಕೇಂದ್ರ ಬಿಂದುಗಳು ಮತ್ತೆ ಏನಂದರೆ ಇದರ ರೂವಾರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿ ಎಸ್ ಷಡಕ್ಷರಿ ಅವರು, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಇವರು ಈ ಒಂದು ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿ ನೆರವೇರಿಸಿಕೊಳ್ಳಲಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಬಹಳಷ್ಟು ಆ, ನಾಲ್ಕು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು ಹಾಗೂ ಕೇಂದ್ರ ಸಂಘದ ವಿವಿಧ ಪದಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯ ಎಲ್ಲ ಜಿಲ್ಲಾ ಒಂದು ಕಾರ್ಯಕಾರಿಣಿ ಸದಸ್ಯರು ಹಾಗೂ ಏನಂದರೆ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಹಾಗೂ ವಿವಿಧ ತಾಲೂಕುಗಳ ತಾಲೂಕಾಧ್ಯಕ್ಷರುಗಳು ಮತ್ತು ತಾಲೂಕಿನ ಎಲ್ಲ ರೀತಿಯ ಕಾರ್ಯಕರ್ತ ಸಮಿತಿ ಸಮಿತಿಯ ಸದಸ್ಯರು, ಆಮೇಲೆ ನಮ್ಮ ಜಿಲ್ಲೆಯ ವಿಶೇಷವಾಗಿ ಪ್ರತಿಭಾನ್ವಿತ ಮಕ್ಕಳು ಇದೊಂದು ಪುರಸ್ಕಾರ ನೀಡತಕ್ಕಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಸುಮಾರು ಈ ನಾಲ್ಕು ಜಿಲ್ಲೆಯ ಐದು ನೂರ ಐವತ್ತೆರಡು ಮಕ್ಕಳು ಈ ಒಂದು ಪುರಸ್ಕೃತಕ್ಕೆ ಭಾಜನರಾಗಿದ್ದಾರೆ. ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ಮಕ್ಕಳಿಗೆ, ಅಂದರೆ ಸರ್ಕಾರಿ ನೌಕರರ ಮಕ್ಕಳಿಗೆ, ಅದು ಯಾವುದೇ ದರ್ಜೆ ಇರಲಿ, ಬಿ ದರ್ಜೆಯಿಂದ ಎ ದರ್ಜೆವರೆಗೆ ಯಾವುದೇ ಸರ್ಕಾರಿ ನೌಕರರಿರಲಿ, ಅವರ ಮಕ್ಕಳು ಯಾರು ಪ್ರತಿಭಾನ್ವಿತರಿದ್ದಾರೆ, ಪ್ರತಿಭಾನ್ವಿತ ಮಕ್ಕಳಿಗೆ ಅರ್ಜಿಯನ್ನು ಸಲ್ಲಿಸಿದಂಥ ಮಕ್ಕಳಿಗೆ ಒಂದು ಈ ಒಂದು ಪುರಸ್ಕೃತವನ್ನು ಮಾಡಿ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಕಾರ್ಯ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದಿಂದ ಆಗ್ತಾ ಇದೆ.
ಈ ಒಂದು ಕಾರ್ಯ ಬಹಳಷ್ಟು ಎಲ್ಲರಿಗೂ ಕೂಡ ಒಂದು ಸ್ಫೂರ್ತಿದಾಯಕವಾಗಿರ್ತಕ್ಕಂಥದ್ದು. ಮಕ್ಕಳಿಗೂ ಕೂಡ ಒಂದು ನೆನಪಿನಲ್ಲಿ ತಮ್ಮ ಒಂದು ಸಾಧನೆಯನ್ನ ಏನು ಬೆಂಬಲಿಸ್ತಕ್ಕಂಥ, ಪ್ರೋತ್ಸಾಹಿಸ್ತಕ್ಕಂಥ, ಮಕ್ಕಳಿಗೆ ಏನಂದ್ರೆ ಇನ್ನೂ ಎಷ್ಟು ಹೆಚ್ಚಿನ ಉತ್ತೇಜನವನ್ನು ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದ್ದು, ಆ ಮಕ್ಕಳಿಗೆ ಬಹಳಷ್ಟು ಪ್ರೇರಣಾ ನುಡಿಗಳನ್ನ ಮೂಲಕ ಏನಂದ್ರೆ ಹೆಚ್ಚಿನ ಸ್ಫೂರ್ತಿದಾಯಕ ಸಿಗೋದ್ರಿಂದ ಇನ್ನಷ್ಟು ಸಾಧನೆಯನ್ನ ಮಾಡಲಿ. ಆ ಸಾಧನೆ ಏನಂದ್ರೆ ಎಲ್ಲ ರೀತಿಯ ಏನಂದ್ರೆ ಬೇರೆ ಬೇರೆ ಮುಂದಿನ ಅವರ ಜೀವನದಲ್ಲಿ ಹೆಚ್ಚಿನ ಒಂದು ಸಾಧನೆಯನ್ನು ಮಾಡ್ತಕ್ಕಂಥ ಒಂದು ಸಾಧ್ಯತೆಗೆ ಈ ಒಂದು ಕಾರ್ಯಕ್ರಮ ಪ್ರೇರಣೆಯಾಗಲಿ ಒಂದು ಅನ್ನುವ ಒಂದು ಸದಾಶಯದಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ಎಸ್ ಎಲ್ ಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚಿನ ಒಂದು ಅಂಕ ಪಡೆದಿರ್ತಕ್ಕಂಥ ಸರ್ಕಾರಿ ನೌಕರರ ಮಕ್ಕಳು ಎಪ್ಪತ್ತೆಂಟು ಇದ್ದಾರೆ. ಹಾಗೆ ಪಿ ಯು ಸಿಯಲ್ಲಿ ಐವತ್ತೆರಡು ಇದ್ದಾರೆ. ಒಟ್ಟು ನೂರ ಮೂವತ್ತು ರಾಯಚೂರು ತಾಲೂಕು, ರಾಯಚೂರು ಒಂದು ಜಿಲ್ಲೆಯ ಮಕ್ಕಳು ಏನಂದ್ರೆ ಅಪ್ಲಿಕೇಶನ್ ಹಾಕಿದವರು ಇವರು. ಹಾಕದೇ ಇರ್ತಕ್ಕಂಥ ಪ್ರತಿಭಾನ್ವಿತ ಮಕ್ಕಳು ಇರ್ಬೋದು. ಆದರೆ ಆ ಸಂದರ್ಭದಲ್ಲಿ ನಾವು ಬಹಳಷ್ಟು ಏನಂದ್ರೆ ವಾಟ್ಸಪ್ ಮೂಲಕ ಮತ್ತು ಬೇರೆ ಬೇರೆ ದೃಶ್ಯ ಮಾಧ್ಯಮ ಮೂಲಕ ನಾವು ಕೋರಿಕೊಂಡಿದ್ದೀವಿ. ಆಮೇಲೆ ಬೇರೆ ಬೇರೆ ಗುಂಪುಗಳಲ್ಲಿ ನಾವು ಚರ್ಚೆಗಳನ್ನು ಮಾಡಿದ್ದೀವಿ. ಯಾರು ಸರ್ಕಾರಿ ನೌಕರರು ಪ್ರತಿಭಾನ್ವಿತ ಮಕ್ಕಳಿದ್ದಾರೆ ತಾವು ಅರ್ಜಿಯನ್ನು ಸಲ್ಲಿಸಿ ಅಂತೇಳಿ ಸಲ್ಲಿಸಿರ್ತಕ್ಕಂಥ ಮಕ್ಕಳು ಒಟ್ಟು ನೂರ ಮೂವತ್ತು ನಮ್ಮ ಒಂದು ರಾಯಚೂರು ಜಿಲ್ಲೆಯಲ್ಲಿದ್ದಾರೆ. ಅದೇ ರೀತಿ ಕೊಪ್ಪಳ ಜಿಲ್ಲೆಯದವರು ಒಟ್ಟು ನೂರ ಎಪ್ಪತ್ನಾಲ್ಕು ಮಕ್ಕಳು ಏನಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಬಳ್ಳಾರಿ ಜಿಲ್ಲೆಯ ತೊಂಬತ್ತೊಂದು ಮಕ್ಕಳು, ವಿಜಯನಗರ ಜಿಲ್ಲೆಯ ಅರವತ್ನಾಲ್ಕು ಮಕ್ಕಳು, ಒಟ್ಟು ವಿಜಯನಗರ ಜಿಲ್ಲೆಯ ನೂರ ಐವತ್ತೇಳು ಮಕ್ಕಳು, ಒಟ್ಟಾರೆ ಐನೂರ ಐವತ್ತೆರಡು ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ನೀಡಲಿದ್ದೇವೆ ಸರ್. ನಮ್ಮ ಕಡೆ ಎಲ್ಲ ದೃಶ್ಯ ಮತ್ತು ಪತ್ರಿಕಾ ಮಾಧ್ಯಮದಿಂದಲೂ ಕೂಡ ಅಭೂತಪೂರ್ವವಾಗಿರ್ತಕ್ಕಂಥ ಒಂದು ಬೆಂಬಲ ಸಹಕಾರ ನಿಮ್ಮೆಲ್ಲರ ಏನಂದ್ರೆ ಬೇಕಾಗ್ತದೆ. ದಯವಿಟ್ಟು ಹೆಚ್ಚಿನ ರೀತಿಯಲ್ಲಿ ಈ ಒಂದು ಮಕ್ಕಳಿಗೆ ಈಗ ಯಾರು ಅರ್ಜಿಯನ್ನು ಹಾಕಿರ್ತಾರೆ, ಅರ್ಜಿ ಹಾಕಿದ ಮಕ್ಕಳಿಗೆ ಒಂದು ಕಡೆ ನಾವು ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸೋದಾದ್ರೆ, ಅದೇ ರೀತಿ ಇನ್ನುಳಿದ ಮಕ್ಕಳಿಗೂ ಕೂಡ ಏನಂದ್ರೆ ಒಂದು ಪ್ರೇರಣೆ ಆಗಲಿ. ನಮ್ಮ ಜಿಲ್ಲೆಯಲ್ಲೇ ನಡೆಯೋದ್ರಿಂದ ಹೆಚ್ಚಿನ ಮಕ್ಕಳಿಗೆ ಏನಂದ್ರೆ ಆ ಕಾರ್ಯಕ್ರಮದಲ್ಲಿ ಎಲ್ಲ ಮಕ್ಕಳು, ಪಾಲಕರು, ಪೋಷಕರನ್ನು ಕೂಡ ನಾವು ಕರೆತರಲಿದ್ದೇವೆ.
ಈ ಸಂದರ್ಭದಲ್ಲಿ ಕಾರ್ಯಾಧ್ಯಕ್ಷ ಶಂಕರಗೌಡ, ಶ್ರೀನಿವಾಸ್, ಪ್ರಸನ್ನಕುಮಾರ್ ಸೇರಿದಂತೆ ಇತರರಿದ್ದರು.